ಇಂದಿನ ಯುವ ಪೀಳಿಗೆಯಿಂದಭಾರತೀಯ ಸಂಸ್ಕೃತಿ ಆಚಾರ ವಿಚಾರಗಳನ್ನು ಸಂರಕ್ಷಿಸುವ ಕೆಲಸವಾಗಬೇಕಿದೆ: ಶಾಸಕ ಸಿಬಿ ಸುರೇಶ್ ಬಾಬು. ಪಾಶ್ಚಿಮಾತ್ಯ ಸಂಸ್ಕೃತಿಗೆ ಮಾರು ಹೋಗಿರುವ ಇಂದಿನ ಯುವ ಪೀಳಿಗೆ ಭಾರತೀಯ ಸಂಸ್ಕೃತಿ ಆಚಾರ ವಿಚಾರಗಳನ್ನು ಮರೆತು ಬೇರೊಂದು ದೇಶದ ಸಂಸ್ಕೃತಿಗಳಿಗೆ ಒಗ್ಗಿಕೊಳ್ಳುವ ಪ್ರಯತ್ನ ಮಾಡುತ್ತಿದೆ. ಇವುಗಳು ಮರೆಯಾಗಿ ಭಾರತೀಯ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸಿ ಮುಂದುವರಿಸಿಕೊಂಡು ಹೋಗುವ ಕೆಲಸ ಯುವಶಕ್ತಿ ಮಾಡಬೇಕಿದೆ ಎಂದು ಶಾಸಕ ಸಿಬಿ ಸುರೇಶ್ ಬಾಬು ಅವರು ಅಭಿಪ್ರಾಯವನ್ನ ಪಟ್ಟರು. ಬುಕ್ಕಾಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಆವರಣದಲ್ಲಿ ಶನಿವಾರ ಹಮ್ಮಿಕೊಳ್ಳಲಾಗಿದ್ದ ಹಾಡಿರೆ ರಾಗಗಳ ತೂಗಿರೆ ದೀಪಗಳ ಎಂಬ ವಿನೂತನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಭಾರತೀಯ ಸಂಸ್ಕೃತಿ ಆಚಾರ ವಿಚಾರಗಳು ಶ್ರೀಮಂತವಾಗಿದ್ದು, ಪ್ರಪಂಚದ ಎಲ್ಲಾ ದೇಶಗಳು ನಮ್ಮ ಭಾರತೀಯ ಸಂಸ್ಕೃತಿಯನ್ನ ಕಲಿಯಲು ಮುಂದಾಗುತ್ತಿವೆ. ಆದರೆ ದೀಪದ ಕೆಳಗೆ ಕತ್ತಲು ಎಂಬಂತೆ ನಮ್ಮ ದೇಶದ ಯುವ ಸಮೂಹ ಬೇರೆ ದೇಶಗಳ ಸಂಸ್ಕೃತಿಗೆ ಮಾರು ಹೋಗಿ ಅವರ ಉಡುಗೆ ತೊಡುಗೆ ಆಚಾರ ವಿಚಾರಗಳನ್ನ ಪಾಲಿಸುವ ಕಡೆಗೆ ಮನಸ್ಸು ಮಾಡುತ್ತಿದೆ. ಇವೆಲ್ಲವೂ ಕೂಡ ಕೊನೆಗಾಣಬೇಕು ಹಾಗೂ ಭಾರತೀಯ ಸಂಸ್ಕೃತಿಯನ್ನು ದೇಶದ ಪ್ರತಿಯೊಬ್ಬ ನಾಗರಿಕನೂ ಸಹ ಗೌರವಿಸಬೇಕು. ಅಷ್ಟೇ ಅಲ್ಲದೆ ಅವುಗಳನ್ನ ವಿಶ್ವದ ಎಲ್ಲೆಡೆಗೆ ಪಸರಿಸುವ ಕೆಲಸವಾಗಬೇಕಿದೆ. ಕಾಲೇಜು ಶಾಲೆಗಳಲ್ಲಿ ಶಿಕ್ಷಕರು ಹಾಗೂ ಉಪನ್ಯಾಸಕರು ಕೇವಲ ಬೋಧನೆಯನ್ನ ಮಾಡಿದರೆ ಸಾಲದು. ವಿದ್ಯಾರ್ಥಿಗಳಿಗೆ ನಮ್ಮ ನಡೆ ನುಡಿ ಆಚಾರ ವಿಚಾರಗಳು ಸಂಸ್ಕೃತಿ ಸಂಪ್ರದಾಯಗಳನ್ನ ಬಗ್ಗೆ ಪರಿಚಯವನ್ನ ಮಾಡಿಕೊಡಬೇಕು. ಆದರೆ ಜೊತೆಗೆ ಭಾರತೀಯ ಕಾರ್ಯಕ್ರಮಗಳನ್ನು ಆಯೋಜಿಸುವ ಮೂಲಕ ದೇಶದ ನೆಲದ ಭಾಷೆಯ ನಾಡಿನ ಬಗ್ಗೆ ಅಭಿಮಾನ ಉಂಟಾಗುವಂತಹ ಕೆಲಸವನ್ನ ಮಾಡಬೇಕಿದೆ ಎಂದು ಅವರು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಭಜನೆ, ತತ್ವಪದ, ಕೋಲಾಟ, ರಂಗಗೀತೆ, ದೇವರ ಪದ, ಅರೆವಾದ್ಯ, ಸೋಪಾನೆ ಪದ, ಕಹಳೆ, ಜಾನಪದ ಗೀತೆಗಳು ಹಾಗೂ ಜಾನಪದ ನೃತ್ಯಗಳು ಹಾಗೂ ಇನ್ನಿತರೆ ಕಲೆಗಳನ್ನು ಪ್ರದರ್ಶಿಸುವ ಮೂಲಕ ಕಾರ್ಯಕ್ರಮದಲ್ಲಿ ವಿವಿಧ ವಿಶೇಷ ಕಲಾವಿದರು ಹಾಗೂ ಕಲೆಗಳನ್ನು ಪರಿಚಯವನ್ನ ಮಾಡಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಹನುಮಂತರಾಯ್ ಎಸ್ಆರ್, ಕರ್ನಾಟಕ ಜಾನಪದ ಅಕಾಡೆಮಿ ಸದಸ್ಯ ಮಲ್ಲಿಕಾರ್ಜುನ್ ಕೆಂಕೆರೆ, ಬುಕ್ಕಾಪಟ್ಟಣ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮುಜಾಹಿದ್, ತುಮಕೂರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕ ಈಶ್ವರ್ ಕುಮಿರ್ಜಿ, ಬುಕ್ಕಾಪಟ್ಟಣ ಹೋಬಳಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಶಿವು ಜಾನಕಲ್, ವಿದ್ಯಾರಣ್ಯ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ ಈರಣ್ಣ, ಪಿಡಿಒ ಶಿವಶಂಕರ್, ಸಂಸ್ಕೃತಿ ಸಂಘಟಕರಾದ ಬೆಜ್ಜಿಹಳ್ಳಿ ರಾಜಣ್ಣ, ಬಿಜಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ದಿವಾಕರ್, ಕಾಂತರಾಜು, ನೂರ್ ಆಯೇಷಾ, ಗ್ರಾಮದ ಮುಖಂಡರಾದ ನವೀನ್ ಕುಮಾರ್, ರಮೇಶ್ ಕುಮಾರ್, ರೇವಣ್ಣ, ಮುದ್ದು ಗಣೇಶ್ ಸೇರಿದಂತೆ ಕಾಲೇಜಿನ ಸಹ ಪ್ರಾಧ್ಯಾಪಕರುಗಳು, ವಿದ್ಯಾರ್ಥಿಗಳು, ಗ್ರಾಮಸ್ಥರು ಹಾಜರಿದ್ದರು.
ಏನು ಜನಪದ ಕಲೆಯ ಎಲ್ಲ ಕಲಾವಿದರೆ, ಇವತ್ತು ಏನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮತ್ತು ತಾಲೂಕು ಆಡಳಿತದ ವತಿಯಿಂದ ಇವತ್ತು ಜನಪದ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಆಯೋಜಿಸಿದೆ. ಗ್ರಾಮ ಪಂಚಾಯತಿ ಮತ್ತು ಪ್ರಥಮ ದರ್ಜೆ ಕಾಲೇಜು ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಎಲ್ಲ ಸೇರಿ ಒಟ್ಟಾಗಿ ಇವತ್ತು ಏನು ಒಂದು ಶೀರ್ಷಿಕೆ ಇದೆ, ಆಡಿರಿ ರಾಗವನ್ನ ತೂಗಿರಿ ದೀಪವನ್ನ ಅಂತಕ್ಕಂಥದ್ದು. ಇದು ಹಳೇ ಜನಪದ ಗೀತೆ, ತೂಗಿರಿ ದೀಪಗಳ ಆಡಿರಿ ರಾಗವಗಳ ಅಂತಕ್ಕಂಥದ್ದು. ಅದನ್ನ ಶೀರ್ಷಿಕೆ ಅಡಿನಲ್ಲಿ ಇವತ್ತು ನಾವೆಲ್ಲರೂ ಕೂಡ ಈ ರಂಗಕಲೆಯನ್ನು ಉಳಿಸೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೇವೆ. ಈ ಸಮಾರಂಭದಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮ ಏನು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಸನ್ಮಾನ್ಯ ಮುಜಾಹಿದ್ ಅವರೇ, ಉಪಾಧ್ಯಕ್ಷರಾದಂಥ ಶ್ರೀಮತಿ ಗಂಗಮ್ಮನವರೇ ಮತ್ತು ನಮ್ಮ ಕಲಾವಿದರು ಮತ್ತು ಒಂದು ಅಕಾಡೆಮಿಯ ಸದಸ್ಯರು ಆತ್ಮೀಯರಾದಂಥ ಕೆಂಕೆರೆ ನಮ್ಮ ಮಲ್ಲಿಕಾರ್ಜುನ್ ಅವರೇ, ಪ್ರಾಂಶುಪಾಲರೇ ಮತ್ತು ಅನುರಾಷ ಮೇಡಮ್ ಅವರೇ, ಗಣೇಶನ್ ಅವರೇ ಮತ್ತು ರಮೇಶನ್ ಅವರೇ ಮತ್ತು ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ದಿವಾಕರನ್ ಅವರೇ ಮತ್ತು ಪ್ರಾಂಶುಪಾಲರು ಮತ್ತು ಗೌರವ ಮತ್ತು ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಶಾಂತಕುಮಾರ್ ಅವರೇ, ರಂಗನಾಥ್ ಅವರೇ ಮತ್ತು ರೇವಣ್ಣವರೇ ಮತ್ತು ಎಲ್ಲ ಮುದ್ದಪ್ಪನವರೇ, ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಗ್ರಾಮ ಪಂಚಾಯತಿ ಸದಸ್ಯರೇ, ಮುಖಂಡರೇ, ಲೋಕೇಶ್ ಅವರೇ, ಇವತ್ತು ಒಂದು ಕಲೆನ ಉಳಿಸ್ಬೇಕು. ನಮ್ಮ ಸಂಪ್ರದಾಯ ಸಂಸ್ಕೃತಿನ ಬೇರೆ ಬೇರೆ ದೇಶಗಳು ಈಗ ಅದನ್ನ ಕಾಪಿ ಮಾಡ್ಲಿಕ್ಕೆ ಹೊರಟಿದ್ದಾರೆ. ನಾವೇನ್ ಮಾಡಿದೀವಿ, ಅವ್ರದನ್ನ ಕಾಪಿ ಮಾಡಕ್ ಹೋಗಿ ನಮ್ದು ಇಲ್ಲ ಅವ್ರದ್ದು ಇಲ್ಲ, ಎಡಬಿಡಲಿಗಳಾಗ್ತಾ ಇದ್ದಾವೆ. ಅದರಿಂದ ಇವತ್ತು ಕಲೆನ ಉಳಿಸ್ತಕ್ಕಂಥ ಕೆಲಸ ಹೇಗ್ ಮಾಡ್ಬೇಕು ಅಂತಕ್ಕಂಥದ್ದು ನಮ್ಮ ಸಂಸ್ಕೃತಿ, ನಮ್ಮ ಸೀರೆ ಉಟ್ಕೊಳ್ಳೋದನ್ನ ಫಾರಿನ್ ಪ್ರಯತ್ನ ಮಾಡ್ತಾವ್ರೆ. ನಮ್ಮ ಯೋಗ, ಒಂದು ಧ್ಯಾನ ಇದೆಲ್ಲವನ್ನೂ ಕೂಡ ಅವರು ಬಂದು ಇಲ್ಲಿ ಅಳವಡಿಸ್ಕೊಂಡು ಕೊಟ್ಟು ಅದರಿಂದ ಶಾಂತಿ ಸಿಗ್ತಾ ಇದೆ. ಒಂದು ವೆಂಕಟ ಮಲ್ಲಿಕಾರ್ಜುನ ಅವರು ಹೇಳಿದ್ರು, ನೀವು ಡಿಜೆಗೂ ಮತ್ತು ಈ ಒಂದು ತಮ್ಮ ಏನು ಗೀತೆಗಳಿಗೂ ವ್ಯತ್ಯಾಸ ಏನು, ಇದರಿಂದ ಏನಾಗುತ್ತೆ, ನಮ್ಗೆ ಮನಸ್ಸಿಗೆ ಉಲ್ಲಾಸ ಕೊಡ್ತದೆ, ಅದು ಇನ್ನೂ ಉತ್ಪ್ರೇಕ್ಷೆ ಕೊಟ್ಟು ನಮ್ಮ ಆರೋಗ್ಯನ ರೈಸ್ ಮಾಡ್ತದೆ ಅಂತಕ್ಕಂಥದ್ದನ್ನ ಸೂಕ್ಷ್ಮವಾಗಿ ಮಲ್ಲಿಕಾರ್ಜುನ ಅವರು ಹೇಳಿದ್ರು. ಅದರಿಂದ ನಾವು ನಮ್ಮ ಆರೋಗ್ಯ ಮುಖ್ಯ, ನಮ್ಮ ಪರಿಸರ ಮುಖ್ಯ, ಮತ್ತೆ ನಮ್ಮ ಸಂಸ್ಕೃತಿ ಮುಖ್ಯ, ಇದೆಲ್ಲಕ್ಕೂ ಕೂಡ ಹೆಚ್ಚಿನ ರೀತಿಯಲ್ಲಿ ಗಮನವನ್ನ ಕೊಡಬೇಕು. ಇನ್ನು ಜನಪದ ಕಲೆಗಳು ಎಲ್ಲ ಕೂಡ ನಶಿಸಿ ಹೋಗ್ತಾ ಇರ್ತಕ್ಕಂಥ ಈ ಕಾಲದಲ್ಲಿ ಇದನ್ನು ಉಳಿಸುವಂತ ಪ್ರಯತ್ನ ಇವತ್ತು ರಂಗಕಲೆ ಅಕಾಡೆಮಿ ಎಲ್ಲ ಕೂಡ ಇವತ್ತು ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ನಮ್ಮಲ್ಲೇ ಇವತ್ತು ನೋಡ್ತಾ ಇದ್ದೀವಿ, ಒಂದು ಎಲ್ಲಿ ಈಗಿನ ಮಕ್ಕಳು ಚಿನ್ನಿದಾಂಡು ಆಡಲ್ಲ, ಗೋಲಿನೂ ಆಡಲ್ಲ, ಬುಗುರಿನೂ ಆಡಲ್ಲ, ಇವೆಲ್ಲ ಲಗೋರಿ, ಇವೆಲ್ಲ ಆಟಗಳು ಎಷ್ಟು ಕ್ರೀಡೆಗಳು ಎಷ್ಟಿತ್ತು ನಮ್ಮ ಸಂಸ್ಕೃತಿ, ನಾವೆಲ್ಲ ಅದರಲ್ಲೇ ಆಡಿ ಚಿನ್ನಿದಾಂಡಿಂದ ಹಿಡಿದು ಈಗ ಮೊಬೈಲ್ ಒಂದೇ ಸಾಕು, ಎಲ್ಲ ಲೋಕನೂ ಕೂಡ ನೋಡ್ಬೋದು ಅಂತ ಹೇಳ್ತಾ ಇದ್ದಾರೆ ನಮ್ಮ ಸದಸ್ಯರಲ್ಲಿ. ಅದರಿಂದ ಇಲ್ಲ, ನಮ್ಗೆ ಶಾಂತಿ ಬೇಕು. ಒಂದು ನಾವೆಲ್ಲ ಮಾಡೋದಕ್ಕೆ ನಾವು ಆರೋಗ್ಯವಂತರಾಗಿರ್ಬೇಕು, ನಾವು ಸಮಾಜದಲ್ಲಿ ಒಳ್ಳೆ ವ್ಯಕ್ತಿಗಳಾಗಬೇಕು, ಎಲ್ಲರೂ ಕೂಡ ಒಂದು ಒಳ್ಳೆ ಭಾವನೆಯಲ್ಲಿ ಇವತ್ತು ಸಂಸ್ಕೃತಿ, ಕಲೆ ಎಲ್ಲದನ್ನು ಕೂಡ ಉಳಿಸ್ಕೊಂಡು ಹೋಗ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಪ್ರಯತ್ನಗಳ ಮಾಡೋದು. ನಮ್ದನ್ನ ಉಳಿಸಿದ್ರೆ ಸಾಕು, ನಾವು ನಮ್ಮ ದೇಶದ, ನಮ್ಮ ರಾಜ್ಯದ ಸಂಸ್ಕೃತಿ ಏನಿದೆ, ನೆಲ, ಜಲ, ಭಾಷೆ ಎಲ್ಲದನ್ನು ಕೂಡ ನಾವು ಅದಕ್ಕೆ ಗೌರವಿಸ್ಕೊಡ್ತಕ್ಕಂಥದ್ದು. ಈಗ ನೋಡಿದ್ವಿ, ಇಲ್ಲಿ ನಾವು ವಾಚ್ ಮಾಡ್ತಾ ಇದ್ವಿ ವೇದಿಕೆ ಮೇಲೆ. ಪ್ರಾಂಶುಪಾಲರು ಬರೀ ಪಾಠ ಮಾಡಿದ್ರೆ ಸಾಲದು, ನೀವು ನಮ್ಮ ಮಕ್ಕಳಿಗೆ ನಮ್ಮ ಸಂಸ್ಕೃತಿ ಎಲ್ಲದನ್ನು ಕೊಡ್ಬೇಕು. ಜೊತೆಗೆ ಅವ್ರು ಬಂದು ಹಾರ ಹೂವು ಕೊಡುವಂತ ಸಂದರ್ಭದಲ್ಲಿ ಬಂದು ನೀವು ಗಮನಿಸಿದಿರ ಅಂತ ನೋಡ್ತೀವಿ. ಎಲ್ಲೋ ಒಂದ್ ಕಡೆ ಯಾವುದೋ ಒಂದು ಅವ್ರ ಬಾಡಿ ಲ್ಯಾಂಗ್ವೇಜ್ ಅಲ್ಲಿ ಬಂದು ಕೊಡೋದಕ್ಕೂ ಅವ್ರ ಗೌರವಯುತವಾಗಿ ಬಂದು ಅವ್ರಿಗೆ ಅರ್ಪಿಸೋದಕ್ಕೂ ವ್ಯತ್ಯಾಸಗಳಿರ್ತದೆ. ಕೊಡೋದ್ರಲ್ಲೇ ವಿಧಾನಗಳಿದೆ. ನಮ್ಮ ಮಕ್ಕಳಲ್ಲೇ ಭಾವಗಳನ್ನ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೋಬಹುದು. ನಮ್ಮನ್ನ ಅರ್ಥವರಾದ್ರೆ ಶಿಕ್ಷಕರು ಅದನ್ನ ಅರ್ತಿರ್ತಾರೆ, ಮನೆಯಲ್ಲಿ ತಂದೆ ತಾಯಿಗಳು ಅರ್ತಿರ್ತಾರೆ. ಒಂದು ನಾವೊಂದ್ ಸ್ವಲ್ಪ ಮುಖ ಏನಾದ್ರು ಕೂಡ ಒಂಥರ ಮಾಡ್ಕೊಂಡು ಕೂಡ ಏನೋ ಆಗಿದೆ ಅಂತಕ್ಕಂಥ ಭಾವನೆ ನಮ್ಮ ಪೋಷಕರಿಗೆ ಅರ್ಥ ಆಗ್ತದೆ, ನಮ್ಮ ಶಿಕ್ಷಕರಿಗೆ ಅರ್ಥ ಆಗ್ತದೆ. ಆದ್ರಿಂದ ಶಿಕ್ಷಕರು ಚಿಕ್ಕ ವಯಸ್ಸಲ್ಲಿ ಮಕ್ಕಳಿಗೆ ಒಳ್ಳೆ ರೀತಿಯಲ್ಲಿ ಅವರಿಗೆ ಸಂಸ್ಕಾರ ಸಂಸ್ಕೃತಿಗಳನ್ನ ನಾವೆಲ್ಲರೂ ಕೂಡ ಹೇಳ್ಕೊಡೋಣ, ಅದನ್ನ ರೂಢಿಸ್ಕೋತಾರೆ. ಈಗಿನ ಮಕ್ಕಳಲ್ಲಿ ಜಾಸ್ತಿ ಇಲ್ಲ, ಸೂಕ್ಷ್ಮ ಮನಸ್ಸಿನ ಮಕ್ಕಳಿದ್ದಾರೆ. ಅವ್ರಿಗೆ ನಾವು ವಿಧಾನಗಳನ್ನ ಹೇಳ್ಕೊಡ್ಬೇಕು. ಬಿಟ್ರೆ ಅವ್ರು ಹೋದಂತ ದಾರಿನಲ್ಲಿ ನಾವು ಬಿಟ್ರೆ ಎಲ್ಲೋ ಒಂದ್ ಕಡೆ ಸಮಾಜದಲ್ಲಿ ಅವರು ಮುಂದೆ ಏನಾಗ್ಬೋದು ಅಂತಕ್ಕಂಥ ಊಹೆ ಮಾಡ್ಲಿಕ್ಕೂ ಸಾಧ್ಯ ಆಗಲ್ಲ. ಆದ್ರಿಂದ ನಾವೆಲ್ಲ ಇವತ್ತು ಒಳ್ಳೆ ಯುವಕರನ್ನ ನಾವೆಲ್ಲರೂ ಕೂಡ ಸಮಾಜಕ್ಕೆ ಕೊಡುಗೆ ಹಾಕೋಣ. ಅವ್ರು ಯಾವುದೇ ರಂಗಕ್ಕೆ ಹೋಗ್ಬೋದು, ಯಾವುದೇ ರಂಗವನ್ನು ಅವ್ರು ಆಯ್ಕೆ ಮಾಡ್ಕೋಬೋದು. ಆ ರಂಗದಲ್ಲಿ ಯಶಸ್ಸನ್ನು ಕಾಣೋ ನಿಟ್ಟಿನಲ್ಲಿ ಆ ಮಕ್ಕಳಿಗೆ ನಾವೆಲ್ಲ ಕೂಡ ಸಂಸ್ಕಾರ ಸಂಸ್ಕೃತಿನ ಕಲಿಸುವಂತ ಕೆಲಸ ನಾವು ಮಾಡುವಂಥದ್ದು ಜವಾಬ್ದಾರಿ ಇವತ್ತು ನಮ್ಮೆಲ್ಲರ ಮೇಲೆ ಇದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆಗೆ ಇವತ್ತು ಏನು ಇಲ್ಲಿ ಕಲಾವಿದರು ನೋಡಿದ್ವಿ, ಇವ್ರು ಕೂಡ ವಿದ್ಯಾಭ್ಯಾಸ ಮಾಡಿದವರೆಲ್ಲ ಮಕ್ಕಳ, ಒಂದನೇ ಕ್ಲಾಸ್ ಕೂಡ ಓದ್ದವರಲ್ಲ ಇವರೆಲ್ಲ. ಇವರೆಲ್ಲರೂ ಕೂಡ ಅಲ್ಲಿ ಆಚಾರ ವಿಚಾರ, ಅಲ್ಲಿ ಸಂಸ್ಕೃತಿ ಎಲ್ಲದನ್ನು ಕೂಡ ಅರ್ತು ಇವರು ಗಂಟೆಗಟ್ಟಲೆ ಬೇಕಾದ್ರೂ ಕೂಡ ನಿಮ್ಗೆ ಎಲ್ಲ ಜನಪದ ಗೀತೆಗಳ ಮುಖಾಂತರ ಸಮಾಜವನ್ನ ತಿದ್ದದ ಹೇಗೆ ಎಲ್ಲದನ್ನು ಕೂಡ ಹೇಳ್ತಕ್ಕಂಥ ಶಕ್ತಿ ಇವ್ರಿಗಿದೆ. ನಿನ್ನೆ ಮೊನ್ನೆ ಈಗ ಒಂದು ಕಳೆದ ವಾರ ನಾವು ಕೃಷ್ಣೇಗೌಡರನ್ನ ಕರೆಸಿದ್ವಿ ಚಿಕ್ಕನಾಯಕನಹಳ್ಳಿಗೆ. ಕೃಷ್ಣೇಗೌಡರು ನೀವೆಲ್ಲ ನೋಡಿರ್ಬೇಕು, ಪ್ರೊಫೆಸರ್ ಕೃಷ್ಣೇಗೌಡರು ಅಂತ ಮಂಡ್ಯದವರು. ಅವರು ಅಲ್ಟೆನಲ್ಲಿ ಎಲ್ಲ ಬರ್ತಾರೆ. ಸುಲಲಿತವಾಗಿ ಅವ್ರ ಅಭ್ಯಾಸ ಮಾಡಿರ್ತಕ್ಕಂಥದ್ದು. ಯಾರೋ ಒಬ್ಬ ಬುಡುಕಿಯವನು ಹೋಗ್ತಾ ಇದ್ರೆ ಅವ್ನು ನೋಡಿ ಅವರು ಅವನಕಿನ್ನ ಚೆನ್ನಾಗಿ ಹೇಳುವಂಥದ್ದನ್ನ ರೂಢಿ ಮಾಡ್ತಾರೆ. ನೀವು ಎಲ್ಲರಿಗೂ ಕೂಡ ಇದೆ. ಒಂದು ನಾನು ಹೇಳ್ತೀನಿ ನಿಮ್ಗೆ, ನಿಮ್ಮಲ್ಲಿ ಬುದ್ಧಿಶಕ್ತಿ ಇರ್ತದೆ, ಅದನ್ನ ನಾವ್ಯಾರು ಕೂಡ ಖರ್ಚು ಮಾಡ್ಲಿಕ್ಕೆ ಹೋಗಲ್ಲ. ಆದ್ರಿಂದ ಇವತ್ತು ನಾವು ಪ್ರಯತ್ನಗಳು ಮಾಡಬೇಕು. ಯಾವುದೇ ರಂಗ ಆಯ್ಕೆ ಮಾಡ್ಕೊಂಡು ಅದರಲ್ಲಿ ಯಶಸ್ಸು ಕಾಣೋ ರೀತಿಯಲ್ಲಿ ಪ್ರಯತ್ನಗಳು ಮಾಡಿದ್ರೆ ಖಂಡಿತ ಅದರಲ್ಲಿ ನಾವೆಲ್ಲರೂ ಕೂಡ ಏನಾದ್ರೂ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಈ ಜನಪದ ಒಂದು ಲೋಕ ಏನು ನಾವೆಲ್ಲರೂ ಕೂಡ ಇವತ್ತು ಉದ್ಘಾಟನೆ ಮಾಡಿದ್ದೇವೆ. ಖಂಡಿತ ಇದು ಉಳಿಸುವಂತ ಕೆಲಸ ನಾವು ಎಲ್ಲಾ ಭಾಗದಲ್ಲೂ, ಅದರಲ್ಲಿ ಇದೆಲ್ಲ ಸೊಗಡು ಗ್ರಾಮೀಣ ಪ್ರದೇಶದಲ್ಲಿ ಇದೆ. ಇನ್ನೂ ಕೂಡ ಉಳಿದಿರ್ತಕ್ಕಂಥದ್ದು ಗ್ರಾಮೀಣ ಪ್ರದೇಶದಲ್ಲೇ. ಇನ್ನು ನಾವು ನೋಡ್ತೇವೆ ಭಜನೆ ತಂಡಗಳು ಇವೆಲ್ಲ ಕೂಡ ಇದಾವೆ. ಯಾವ್ದಾದ್ರು ಸಾವಾದ್ರೆ ಬಂದು ರಾತ್ರಿ ಎಲ್ಲ ಭಜನೆ ಮಾಡ್ತಕ್ಕಂಥದ್ದು ನೋಡ್ತೀವಿ. ಅವ್ರು ಯಾರು ಕೂಡ ವಿದ್ಯಾವಂತರಲ್ಲ.